ನಮಸ್ತೆ ಹಿಂದೂ ಧರ್ಮಕ್ಕೆ ಆತ್ಮೀಯ ಹಿಂದೂ ಬಾಂಧವರೇ ಆತ್ಮೀಯ ಹಿಂದೂ ಬಾಂಧವರೇ ಇವತ್ತಿನ ದಿವಸ ಅನಿವಾರ್ಯವಾಗಿ ನಾವು ತಾಲೂಕ್ ಆಫೀಸ್ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಕಾರಣ ಇಷ್ಟೇ ಮೊನ್ನೆ ನಡೆದಂತಹ ಸಿಇಟಿ ಪರೀಕ್ಷೆಯಲ್ಲಿ ಸಾಗರದಲ್ಲಿ ಕೊಪ್ಪಳದಲ್ಲಿ ಶಿವಮೊಗ್ಗದಲ್ಲಿ ಇನ್ನೂ ಮೂರ್ನಾಲ್ಕು ಕಡೆ ಧಾರವಾಡದಲ್ಲಿ ಬೀದರಲ್ಲಿ ಈ ಎಲ್ಲಾ ಕಡೆ ಬ್ರಾಹ್ಮಣ ವಿದ್ಯಾರ್ಥಿಗಳೇನು ಅವರ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ಳೋದಕ್ಕೋಸ್ಕರ ಪರೀಕ್ಷೆ ಬರೆಯಕ್ಕೆ ಹೊರಟಿದ್ರು ಅಂತ ವಿದ್ಯಾರ್ಥಿಗಳ ಜನವಾರವನ್ನ ಕಟ್ ಮಾಡಿ ಕಸದ ಬುಟ್ಟಿಗೆ ಹಾಕಿ ಕೆಲವರಿಗೆ ಚುನಾವಣಾ ಇದನ್ನ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಅದನ್ನು ನಿರಾಕರಿಸದ ನಿರಾಕರಿಸಿದ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯೋದಕ್ಕೆ ಅನುಮತಿಯನ್ನು ಕೊಡದೆ ಮನೆಗೆ ವಾಪಸ್ಸನ್ನು ಕಳಿಸಿ ಅವನ ಜೀವನಕ್ಕೆ ಒಂದು ಬರೆ ಹಿಡಿದಿರತಕ್ಕಂಥ ವ್ಯವಸ್ಥೆಯ ವಿರುದ್ಧ ಇವತ್ತು ಬ್ರಾಹ್ಮಣ ಸಂಘದ ನೇತೃತ್ವದಲ್ಲಿ ವೈಶ್ಯ ಆರ್ಯ ವೈಶ್ಯ ಮಂಡಳಿ ಸಹಕಾರದೊಂದಿಗೆ ಎಲ್ಲಾ ಹಿಂದೂ ಪರ ಸಂಘಟನೆಗಳ ಒಕ್ಕೂಟ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇವರ ಸಹಕಾರದೊಂದಿಗೆ ಇವತ್ತು ಎಲ್ಲಾ ಹಿಂದೂಗಳು ಸೇರಿ ನಾವೇನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದು ಅನಿವಾರ್ಯವಾಗಿ ಇವತ್ತು ನಾವು ರಸ್ತೆಗೆ ಬಂದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯನ್ನ ಈ ಕಾನೂನು ಈ ವ್ಯವಸ್ಥೆ ನಮಗೆ ನಿರ್ಮಾಣ ಕೊಟ್ಟಿದೆ ಬಂಧುಗಳೇ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯ್ತು ಬಹುಶಃ ಎಲ್ಲರೂ ಯಾರು ನೋಡ್ಲಿರ್ತಿಲ್ಲ ಯಾವ ಬ್ರಾಹ್ಮಣ ಕೂಡ ರಸ್ತೆಗೆ ಬಂದು ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಬಂದು ಮಾಡಿಲ್ಲ ಹಂಗಂತ ನಂಗೆ ಅನ್ಯಾಯ ಆಗಿಲ್ವ ಅಂತ ಹೇಳಿದ್ರೆ ಸಾಕಷ್ಟು ಅನ್ಯಾಯಗಳಾಯ್ತು ಪ್ರತಿಭಟನೆ ಮಾಡುವಂತ ಕೆಲಸ ಯಾವತ್ತು ಮಾಡಲಿಲ್ಲ ಇವತ್ತು ಯಾಕೆ ನಮ್ಮ ಅಸ್ಮಿತೆಗೆ ನಮ್ಮ ಅಸ್ತಿತ್ವಕ್ಕೆ ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತು ಬ್ರಾಹ್ಮಣರೆಲ್ಲರನ್ನು ರಸ್ತೆಗೆ ಇಳಿಯುವಂತ ಪರಿಸ್ಥಿತಿಯನ್ನು ನೀವೇ ನಿರ್ಮಾಣ ಮಾಡಿಕೊಟ್ಟಿದ್ದೀರಾ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರಕ್ಕೋಸ್ಕರ ಬ್ರಾಹ್ಮಣರು ಹೋರಾಟಕ್ಕೋಸ್ಕರ ರಸ್ತೆ ಹಿಡಿದು ಹೋರಾಟ ಮಾಡಿರೋದು ಬಿಟ್ಟರೆ ಎಪ್ಪತ್ತೈದು ವರ್ಷದಲ್ಲಿ ಸ್ವಾತಂತ್ರ್ಯದ ನಂತರ ಯಾವ ಬ್ರಾಹ್ಮಣ ಕೂಡ ಹಿಡಿದು ಹೋರಾಟ ಮಾಡಿಲ್ಲ ಬಂಧುಗಳೇ ಹಂಗಂತೂ ಹಿಂದೂಗಳಿಗೆ ಬ್ರಾಹ್ಮಣರಿಗೆ ಕಷ್ಟ ಬರ್ಲಿಲ್ವಾ ಬಂತು ರಾಜ ಮಹಾರಾಜರು ಕಟ್ಟಿಸ್ಕೊಟ್ಟಂತ ದೇವಸ್ಥಾನಗಳ ಭೂಮಿಯನ್ನು ಸರ್ಕಾರ ಯಾವ ಒಬ್ಬ ಬ್ರಾಹ್ಮಣ ಕೂಡ ಪ್ರತಿಭಟನೆ ಮಾಡಲಿಲ್ಲ ಬಂಧುಗಳೇ ಯಾವ ಒಬ್ಬ ಬ್ರಾಹ್ಮಣ ಕೂಡ ಪ್ರತಿಭಟನೆ ಮಾಡಲಿಲ್ಲ ಅದೇ ದೇವಸ್ಥಾನ ಮುಜರಾಯಿ ಇಲಾಖೆಗೆ ತಗೊಂಡು ಅದ್ರಲ್ಲಿ ಬರ್ತಕ್ಕಂತ ಆದಾಯ ಶೇಕಡ ಎಪ್ಪತ್ತ ಪರ್ಸೆಂಟ್ ಅಷ್ಟು ಕ್ರಿಶ್ಚಿಯನ್ ದೇವಾಲಯಗಳಿಗೆ ಮತ್ತು ಮುಸ್ಲಿಂ ಚರ್ಚ್ಗಳಿಗೆ ಗೊತ್ತಾಗ ಕೂಡ ನಾವು ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಮಾಡಲಿಲ್ಲ ಅದೇ ರೀತಿಯ ರೀತಿಯಾಗಿ ದೇವಸ್ಥಾನ ನಿರ್ಮಾಣಕ್ಕೆ ಕೇವಲ ಎಂಬತ್ತರ ದಶಕದಲ್ಲಿ ಒಂದು ತಿಂಗಳಿಗೆ ಮೂವತ್ತಾರು ರೂಪಾಯಿ ದೇವಸ್ಥಾನಕ್ಕೆ ಅಭಿಷೇಕ ಆಗಬೇಕು ಅಲಂಕಾರ ಆಗಬೇಕು ಹೂವು ಆಗಬೇಕು ನೈವೇದ್ಯ ಆಗಬೇಕು ಪ್ರಸಾದ ಆಗಬೇಕು ಇಷ್ಟನ್ನು ಕಾರ್ಯ ಕಾರ್ಯ ನಾಲ್ಕಾಣೆ ನಿರ್ವಹಣೆ ಮಾಡ್ಕೊಂಡು ಬಂದ್ವಿ ಆವತ್ತು ಕೂಡ ಭಗವಂತನ ಮೇಲೆ ಮೇಲ್ಮಾರ ಹಾಕೊಂಡು ಕೆಲಸ ನಾವು ಮಾಡ್ಕೊಂಡು ಬಂದ್ವಿ ಯಾವತ್ತು ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಆದರೆ ಇವತ್ತು ಕಾನೂನಿನ ಹೆಸರಿನಲ್ಲಿ ಭಾರತ ದೇಶ ಜಾತ್ಯತೀತ ದೇಶ ಅಂತ ಹೇಳ್ತಾರೆ ಎಲ್ಲಿ ಸ್ವಾಮಿ ಜಾತ್ಯಾತೀತ ದೇಶ ಎಲ್ಲಿ ಜಾತ್ಯಾತೀತ ದೇಶ ಪರೀಕ್ಷೆಯನ್ನ ಬರಿಬೇಕಾದ್ರೆ ನಮ್ಮ ಹೆಣ್ಣು ಮಕ್ಕಳ ಕಿವಿಯಲ್ಲಿರುವ ಓದೆಯನ್ನು ತೆಗಿತಾರೆ ಮೂಕೊಟ್ಟನ್ನು ತೆಗಿತಾರೆ ಮಳೆಯನ್ನು ತೆಗಿತಾರೆ ಕೈನಲ್ಲಿರೋ ಸೈದನ್ನು ತೆಗಿತಾರೆ ಮಾಂಗಲ್ಯ ಸರವನ್ನು ತೆಗಿತಾ ಇದಾರೆ ಸೌಭಾಗ್ಯವಾದ್ಯಂತ ಕರೆಯುವಂತ ನಮ್ಮ ಹೆಣ್ಣು ಮಕ್ಕಳು ಕಣ್ಣನ್ನು ನೀರು ಮಾಂಗಲ್ಯ ಸರವನ್ನು ತೆಗೆದು ಕೆಳಗಡೆ ಇರುವಂತ ಪರಿಸ್ಥಿತಿಯನ್ನ ಇವತ್ತು ನಿರ್ಮಾಣ ಬಾಧ ಮುಂದುವರೆ ಅದು ಮುರಿದು ಭಾಗವಾಗಿ ಇವತ್ತು ಬ್ರಾಹ್ಮಣರ ಹುಡುಗರ ಜನವಾರವನ್ನು ಕಟ್ಟು ಮಾಡಿ ನಮ್ಮ ಅಸ್ಮಿತಿಗೆ ಧಕ್ಕೆ ತಂದಿರ್ತಾರೆ ಬಂಧುಗಳೇ ಒಂದು ಸರ ಗುರುಗಳಿಂದ ಉಪದೇಶ ಆಗಿ ಏನು ಗಾಯತ್ರಿ ಮಂತ್ರವನ್ನ ಜಪನೆ ಮಾಡಿ ಅವರನ್ನು ಗುರುವಂತ ಒಪ್ಪಿಕೊಂಡು ನಮ್ಮ ಜೀವನದಲ್ಲಿ ನಾವು ಸಂಜೆ ಒಂದನ್ನು ಮಾಡೋಕ್ಕೆ ಶುರು ಮಾಡಿದಾಗ ಜನವಾರವನ್ನು ಹಾಕೊಂಡ್ರೆ ಅದನ್ನು ತೆಗೆಯೋದು ನಾವು ಸಹಾಯ ಮಾತ್ರ ಗುರುಗಳೇ ನಮ್ಗೇನಾದ್ರು ಏನು ಇದು ಬಂದಾಗ ಸೂತ್ಕ ಬಂದಾಗ ಮೈಲ್ಗೆ ಬಂದಾಗ ಯಾರನ್ನ ಸತ್ತಾಗ ಅದನ್ನ ಬದಲಾಯಿಸ್ಕೊಳ್ತೀವಿ ಹೊತ್ತು ಏನು ಅದನ್ನ ತೆಗೆಯುವಂತ ಪ್ರಸಕ್ತಿನೇ ಇಲ್ಲ ಇಂತ ಒಂದು ಕಾನೂನಿನ ಹೆಸರಿನಲ್ಲಿ ಯಾರ ಕುಮ್ಮಕ್ಕಿದೆಯೋ ಗೊತ್ತಿಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಆಗಿದೆ ಇದ್ರ ಮುಖಾಂತರ ಏನು ಹಿಂದೂ ಮಕ್ಕಳಿಗೆ ಮಾಂಗಲ್ಯ ಸರ್ವಂತ್ ತೆಗೆಸುವ ಮುಖಾಂತರ ಇಡೀ ಹಿಂದೂ ಜನಾಂಗಕ್ಕೆ ಹಿಂದೂ ಇಡೀ ಹಿಂದೂಗಳಿಗೆ ಇವತ್ತು ಧಕ್ಕೆ ತರುವಂತ ಕೆಲಸ ಮಾಡಿದ್ದಾರೆ ಇದಕ್ಕೂ ಯಾವ ರೀತಿಯ ಸಂವಿಧಾನದಲ್ಲಿ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನಮ್ಮ ಸಂವಿಧಾನದಲ್ಲಿ ರೈಟ್ ಟು ಅದರಲ್ಲಿ ಪ್ರತಿಯೊಬ್ಬ ಧಾರ್ಮಿಕನು ಅವರ ಅವ್ರದವ್ರದ ಧರ್ಮದ ಆಚಾರ ವಿಚಾರಣ್ಣ ನಡೆಸಿಕೊಂಡು ಹೋಗೋದಕ್ಕೆ ಹಕ್ಕಿರ್ತದೆ ಸಂಪ್ರದಾಯವನ್ನು ಪಾಠಿಸುವ ಹಕ್ಕಿರ್ತದೆ ಅಂತ ಹಕ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅದನ್ನು ಧಿಕ್ಕರಿಸಿ ಇವತ್ತು ಏನು ಜನವಾರವನ್ನು ತೆಗೆದಿದ್ದಾರೆ ಇದು ನೀಚ ಕೃತ್ಯ ಹೇಯ ಕೃತ್ಯ ಇವತ್ತು ಕಣ್ಣೋರ್ಸುವುದಕ್ಕೋಸ್ಕರ ಇಬ್ಬರು ಹೋಮ್ ಗಾರ್ಡ್ ಅನ್ನು ಸಸ್ಪೆಂಡ್ ಮಾಡ್ತಾರೆ ಬಂಧುಗಳೇ ಹೋಮ್ ಗಾರ್ಡ್ ಅನ್ನು ಸಸ್ಪೆಂಡ್ ಮಾಡ್ತಾರೆ ಯಾವುದೋ ಎಸ್ ಡಿ ಸಿ ಒಬ್ಬ ಅಧಿಕಾರ ಸಸ್ಪೆಂಡ್ ಮಾಡ್ತಾರೆ ಆತನಿಗೆ ನಿರ್ದೇಶನ ನೀಡತಕ್ಕಂತ ಮುಂದೊಂದ್ರ ಅಧಿಕಾರಿ ಈ ಕೂಡ್ಲ ವಜಾ ಮಾಡಬೇಕು ಈ ಪೂರ್ಣ ವಜಾ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಹಿಂದೂ ಬಂಧುಗಳಿಗೆ ಎಲ್ಲಾ ಹಿಂದೂ ಸಮಸ್ತ ನಾಗರಿಕರಿಗೆ ವಿಪ್ರ ಬಾಂಧವರಿಗೆ ಆರ್ಯವೈಶ್ಯ ಮಂಡಳಿಗೆ ಹೆಸರೇ ಹೇಳೋದಕ್ಕಾಗೋದಿಲ್ಲ ಎಲ್ಲರಿಗೂ ಮನಸ್ಫೂರ್ತಿಯಾಗಿ ಹೊಂದಿಸಿ ಈ ನಾಡಿನ ಮಾತನ್ನು ಮುಗಿಸ್ತಾ ಇದ್ದೀರಿ ಜೈ ಹಿಂದ್ ಸನಾತನ ಹಿಂದೂ ಧರ್ಮಕ್ಕೆ धर्म के जय भारत माता के जय हिंद जय हिंद